ಗಿಡ ನೋಡೋಣ, ಸ್ವಲ್ಪ ನೀರು ಹಾಕೋಣ. ಈ ಫಂಕ್ಷನ್ ಗದ್ದಲ್ದಾಗ ಗಿಡಕ್ಕೆ ನೀರು ಹಾಕೋದ ಮರ್ತ್ಬಿಟ್ಟೆ. ಏನಿದೆ ಏನಿದೆ? ಅಲ್ಲ, ನಂಗೆ ಕೊಟ್ಟಿದ್ದ ಗಿಡ, ಈ ಪಲ್ಲವಿಗೆ ಕೊಟ್ಟಿದ್ದ ಗಿಡ ಎರಡು ಅಷ್ಟೇ ಇತ್ತು. ನನ್ನ ಗಿಡ ಎಷ್ಟಿದೆ ಅಷ್ಟೇ ಐತಿ. ಈಕಿ ಗಿಡ ನೋಡಿದ್ರೆ ಮೂರ್ನಾಲ್ಕು ದಿನದೊಳಗೆ ಇಷ್ಟು ಉದ್ದ ಬೆಳೀತಾ, ಅದಂಗೆ ಸಾಧ್ಯ? ಓ ಪೂಜಾ, ನೀ ಇಲ್ಲದೇನಾ? ನಾನು ನಿನ್ನ ಮನೆ ಎಲ್ಲ ಹುಡ್ಕೊಂತ ಬನ್ನಿ. ಬಾ ಶಶಿ, ಶಶಿ, ಏ ಶಶಿ, ಇಲ್ಲಿ ನೋಡ್ಬಾ, ಈ ಗಿಡ ನೋಡ್ಬಾ ಒಂಚೂರ. ಯಾಕ, ಏನಾತ? ಏನಾತ? ಅಲ್ಲ, ಅಜ್ಜಿ ನನಗೆ ಪಲ್ಲವಿಗೆ ಸೇಮ್ ಗಿಡನ ಕೊಟ್ಟಿದ್ರ, ಅಷ್ಟ ಹೈಟ್ ಇದ್ದು. ಆದ್ರೆ ನನ್ನ ಗಿಡ ನೋಡಿದ್ರೆ ಬೆಳೆದೇ ಇಲ್ಲ. ಮೂರ್ನಾಲ್ಕು ದಿನದೊಳಗೆ ಈ ಗಿಡ ಈ ನಮೂನಿ ಬೆಳೆದಲ್ಲ. ಹೌದಲ್ಲ? ಅಯ್ಯೋ ದೇವ್ರಿ, ನಿನ್ ಗಿಡ ನೋಡಿದ್ರೆ ಎಟ್ಟೈತೆ ಅಟ್ಟ ಐತಿ, ಈಕಿ ಗಿಡ ನೋಡಿದ್ರೆ ಇಷ್ಟು ದೊಡ್ಡದಾಗೈತಿ, ಅದೇನ್ ಸಾಧ್ಯ? ಅಲ್ಲ, ಅದೆಂತ ಗೊಬ್ಬರ ಅದೆಂತ ನೀರು ಹಾಕಿದ್ರು ಇಷ್ಟು ಗಿಡ ಇಷ್ಟು ದೊಡ್ಡದಾಗ ಸಾಧ್ಯನೇ ಇಲ್ಲ ಗಿಡ. ಇದೇನೋ ಒಂಥರ ಮಾಯ ಮಂತ್ರನ ಖರೆ ಬಿಡಿದ್. ಮಾಯ ಮಂತ್ರನ? ಪಲ್ಲವಿ ಏನ್ ಮಾಡಿರ್ಬೋದು ಈ ಗಿಡಕ್ಕೆ ಇಷ್ಟು ಲಗು ಯಾಕ? ಹ್ಮ್ ಏನಪ್ಪ ದೇವ್ರಿಗೆ ಗೊತ್ತು. ಹಾ, ಪೂಜಾ, ನಂಗೆ ಈಗ ನೆನಪಾತ್ ನೋಡು. ಮೊನ್ನೆ ಅಜ್ಜಿ ಅಡ್ಡಾಡ್ಬೇಕಾದ್ರೆ ಒಂದು ಡಬ್ಬಿ ಸಿಕ್ಕಿತ್ತಕ್ಕಿಗೆ ಗುಲಾಬಿ ಹೂವಿನ ಗಿಡದ, ಏನೋ ಔಷಧ ಹಾಕುವಂಥದ್ದಿತ್ತು ಅದಕ್ಕೆ. ನಾನು ನೋಡಿದೆ. ಆ, ಅಮ್ಮನ ಅಂದ್ಲು ಗುಲಾಬಿ ಗಿಡದ ಔಷಧ ಅಂದ್ರೆ ಇದಕ್ಕೆ ಏನೋ ಹೊಡಿ ಅಂತ ತಂದಿರ್ಬೇಕು ನೋಡಿ, ಯಾರ ನೀರು ತಂದಿರ್ಬೇಕಲ್ಲ, ಪಲ್ಲವಿ ಇರ ತಂದಿರ್ಬೇಕು ಅಂತ ಅಂದ್ರೆ ನನಗೆ. ಅಮ್ಮ ಅವರಿಬ್ರು ಅಂತವ್ರಲ್ಲ, ಅಂತ ಚಿಕ್ಕ ಕೆಲಸ ಮಾಡಂಗಿಲ್ಲ ಅಂತ ನಾನೇ ಹೇಳಿದ್ದೆ. ಹಂಗಾದ್ರ ಪಲ್ಲವಿ ಗಿಡ ದೊಡ್ಡದಾಗೈತಿ ಅಂತಂದ್ರ ಪಲ್ಲವಿನ ತಂದಾಳ, ಪಲ್ಲವಿನ ಏನೋ ತಂದ ಔಷಧ ತಂದೆ ಈ ಗಿಡಕ್ಕೆ ಹೊಡೆದಿರ್ಬೇಕು, ಅದಕ್ಕೆ ನಮ್ಮ ಮನೆ ದೊಡ್ಡದಾಗೈತಿ. ಇದ ಸ್ಪರ್ಧೆ ಒಳಗೆ ನಾನೇ ಗೆಲ್ಬೇಕಂತೇಳಿ ಇಂಥ ಕಾಲಕಂತ್ರಿ ಬಾಳ ಬಂಗ್ರಿ ಕೆಲಸ ನೋಡಕ್ಕೆ. ಛೀ ಛೀ ಛೀ, ಬಾಯ್ ಬಿಟ್ರೆ ನಾ ಎಂ ಬಿ ಎ ಕಲ್ತೀನಿ, ಎಂ ಬಿ ಎ ಕಲ್ತೀನಿ, ಎಂ ಬಿ ಎ ಕಲ್ತೇನೆ ಅಂತ. ಎಂ ಬಿ ಎ ಇಂಥ ಮಣ್ಣು ಹೊರಗೆ ಕಲ್ತಾಳಕಿ, ಬರೀ ಮೋಸನ ಆತಕ್ಕಿದ. ಆಕಿ ಮಾಡ್ತಂಗಪ್ಪ, ಆಕಿನ ತಿರ್ವಾಡ ಕೈ ಬಿಡ್ತೇನೆ ಇವತ್ತು. ಹೇ ಪೂಜಾ, ಆಕಿನ ತಿರುವಾಡ್ತಿ, ಕೈ ಬಿಟ್ಬಿಡ. ಹೆಂಗಿದ್ರು ಇದನ್ನ ನೋಡಾಕ ಸ್ಪರ್ಧೆ ಒಳಗೆ ಯಾರು ಗೆದ್ದಿರ ಅಂತ ಹೇಳಕ್ ಅಜ್ಜಿ ನೋಡೇ ನೋಡ್ತಾಳ. ಅಜ್ಜಿಗೂ ಅರ್ಥ ಆಕತಿ, ಮೂರ್ನಾಲ್ಕು ದಿನದೊಳಗೆ ಯಾರು ಈ ನಮ್ಮನೆ ಗಿಡ ಬೆಳೆಸಂಗಿಲ್ಲ, ಅವು ಎಷ್ಟು ಬೆಳಿಬೇಕು ಅಷ್ಟೇ ಬೆಳಿತಾವು. ನಾವು ಸ್ವಲ್ಪ ಜಾಸ್ತಿ ಕೇರು ನೀರು ಸಾವಯವ ಗೊಬ್ಬರ ಹಾಕಿದ್ರೆ ಒಂದು ಸ್ವಲ್ಪ ಫಸಲಾಗೆ ಬೆಳಿಬೋದು ಅವು ಹೊರತು ಮೂರ್ನಾಲ್ಕು ದಿನದಾಗ ದೊಡ್ಡ ಗಿಡ ಆಗಿ ಹಣ್ಣು ಹೂವು ಯಾವ ಗಿಡನೂ ಕೊಡಂಗಿಲ್ಲ. ಅವ್ರಿಗೂ ಅರ್ಥ ಆಕೈತಿ. ಆಕಿ ಬಾಲ ಅಲ್ಲೇ ಬಿಚ್ಚಲಿ, ನೀ ಏನು ತಲೆ ಕೆಡ್ಸ್ಕೊಬೇಡ, ಆಕಿ ಏನು ಅನ್ನಕ್ಕೂ ಹೋಗ್ಬೇಡ. ಆದರೂ ಪಲ್ಲವಿಗೆ ಯಾಕೆ ಇಷ್ಟು ದುರಾಸೆ ಬಂದೈತಿ? ಮೊದ್ಲು ಹಂಗೆ ಇರಾಕಿಲ್ಲ ಪೂಜಾ ಆಕಿ. ಈ ನಡುವೆ ಅಂತೂ ಅತ್ತಿ ಅಳದಾಳ. ಛೀ, ಯಾವಾಗ ಯಾರಿಗೇನಕತ್ತೆ ಈ ಮನ್ಯಾಗ. ಛೀ, ನಾ ಸ್ಪರ್ಧೆ ಒಳಗೆ ಗೆಲ್ಬೇಕನ್ನೋ ಒಂದ ಒಂದು ಹೊಲಸಾಸಿಗೆ ಈ ನಮನೆ ಚೀಪಾಗಿ ಥಿಂಕ್ ಮಾಡ್ಬೇಕಾ? ಛ.
ಗಿರ್ಜಿ, ನಾನು ಹೊಲಕ್ಕೆ ಹೋಗ್ಬರ್ತೇನೆ. ಮಧ್ಯಾಹ್ನ ಹೊತ್ತಿಗೆ ರೊಟ್ಟಿ ಗಂಟು ತೊಗೊಂಬಂದ್ಬಿಡಂಗಾರ.
ಏ ರೀ, ರೊಟ್ಟಿ ಆಗ್ಯಾವಪ್ಪ, ಈಗ ರೊಟ್ಟಿ ಗಂಟು ಕಟ್ಕೊಡ್ತೀನಿ, ತೊಗೊಂಡು ಹೋಗ್ಬಿಡ. ನಂಗೆ ಮಧ್ಯಾಹ್ನ ಬರೋಕ್ಕಾಗೋದಿಲ್ಲ, ನಂಗೆ ಕೆಲಸ ಐತಿ. ನಾನು ಒಂದಿಟ್ಟು ಧಾರವಾಡಕ್ಕೆ ಹೋಗಿ ಬರ್ಬೇಕು ಶಾಂತಕನ ಜೊತೆ.
ಧಾರವಾಡಕ್ಕ ಈಗ ಯಾಕ್ಲಿ?
ಏ ಶಾಂತಕ ಮೊನ್ನೆ ಅವ್ರ ಚಿಗವ್ ಸೀರೆ ಮಾಡಕ್ಕೆ ಹೋಗಿದ್ಲ. ಅದು ಯಾರೋ ಅವ್ರ ಈ ಬಳಗಕ್ಕೆ ಯಾರೋ ಈಗ ಈ ಬಂದತ್ತಲ್ಲಪ್ಪ, ಈಗ ಸಂಕ್ರಾಂತಿ ಮುಂದೆ ಮುಂದೆ ಬರ್ತಾವಲ್ಲವ, ಒಬ್ಬ ಒಂದು ಹೆಣ್ಣು ಹಿಡ್ದವ್ರಿಗೆ ಸೀರೆ ಮಾಡ್ಬೇಕು, ಎರಡು ಹೆಣ್ಣು ಹಿಡ್ದವ್ರಿಗೆ ಸೀರೆ ಮಾಡ್ಬೇಕು ಅಂತೇಳಿ ಹಂಗೆ ಈಗ ಇಬ್ಬರು ಗಂಡು ಮಕ್ಳು ಹಿಡ್ದವ್ರಿಗೆ ಸೀರೆ ಮಾಡ್ಬೇಕಂತ ಬಂದೈತಂತ. ಮೊನ್ನೆ ಅವ್ರ ಚಿಗವನ್ ಮಗಳಿಗೆ ಮಾಡಿ ಬಂದ್ಲ, ಇನ್ನೊಬ್ಬ ಅಂತೆ ಯಾವಕ್ಕೆವ ಆಕಿಗೆ ಯಾರು ಮಾಡೋರಿಲ್ಲ ಅಂತ, ಈಕೆ ಮಾಡ್ಬೇಕಂತ. ಹಿಂಗಾಗಿ ಮತ್ತೊಂದು ಸೀರೆ ತರಕ್ಕೆ ಹೋಗುಂಡ್ಲಿ ಅಂದ್ಲ. ಆತು ಶಾಂತಕ, ನಾನು ಬರ್ತೀನಿ ಅಂತ ಹೇಳಿದೆ.
ಹಗ್ಗ ಅರಲ್ಲಿ ಮಬ್ಬುಗಳ್ದೇ ನೀವು ಊರು ಮಬ್ಬುಗಳು ನೀವು. ಆ ಸೀರೆ ಅಂಗಡಿ ಅವರು ಸೀರೆ ಖರ್ಚಾಗ್ಲಿದ್ದಕ್ಕೆ ಈಗ ನೋಡು, ಈಗ ವರಮಹಾಲಕ್ಷ್ಮಿ ಅದು ದೀಪಾವಳಿ ಅಂತ ಸೀರೆಗಳು ಆಗಿರ್ತಾವ. ಈಗ ಯಾವ ಹಬ್ಬ ಇಲ್ಲ ನೋಡಿ ಸೀರೆ ತೊಗೊಳಂತ ಹೆಣ್ಮಕ್ಳು. ಅದಕ್ಕೆ ಸಂಕ್ರಾಂತಿಗೆ ಇಂಥವು ಎದ್ದು ಬಿಡ್ಸಾರ. ಒಬ್ಬ ಮಕ್ಕಳಿದ್ದವ್ರಿಗೆ ಸೀರೆ ಮಾಡ್ಬೇಕು, ಒಬ್ಬ ಗಂಡ ಹಡ್ದವ್ರಿಗೆ ಸೀರೆ ಮಾಡ್ಬೇಕು. ಯಾಕೆ ಬೇರೆ ಏನು ಮಾಡಕ್ಕೆ ನಡೆಯಂಗಿಲ್ಲ, ನಾ ಸೀರೆನೋ ಮಾಡ್ಬೇಕನ ಹುಚ್ಕೊಂಡು ನೀವು ಅದನ್ನ ಕೇಳಿ ಆ ಅರ್ವಿ ಅಂಗಡಿ ಒಂದು ಎಂಟ ತೆಗೆದ್ಬಿಡ್ತಾವ, ಅರ್ವಿ ಖರ್ಚಾಲ ಅಂತೇಳಿ, ಸೀರೆಲ್ಲ ಸೇಲಲ್ಲ ಅಂತೇಳಿ. ನಿಮ್ಮಂಥ ಮಬ್ಬ ಹೆಂಗಸ್ರುಗಳು ನಿಮ್ಮಂಥ ಮಬ್ಬ ಹೆಂಗಸ್ರುಗಳು ಅದನ್ನ ಚಾಲ ಮಾಡ್ಬಿಡ್ತೀರಿ. ನಿಮ್ಮಂಥ ಕಿತಾಪತಿ ಕಿತಾಪತಿ ಹೆಂಗಸ್ರುಗಳು ಇರ್ತಾರಲ್ಲ, ಕಿತಾಪತಿ ಮಾಡಕ್ಕೆ ಇರ್ತೀರಿ ನೀವು.
ಆ ಹೌದ, ನಿಮ್ಮಂತ ಕಿತಾಪತಿ ಕಂಡಿಸ್ಕೊಳ್ಳು ರೊಕ್ಕ ಬಿಚ್ಚಂಗಿಲ್ಲ ಇಂಥಾರ ಸೀರೆ ಕೊಡ್ಸ್ರಿ ಅಂದ ತಕ್ಷಣ ಅದಕ್ಕೆ ಇಂಥದ್ದು ಮಾಡ್ತಾರ. ನೀವು ತಲೆ ಕೆಡ್ಸ್ಕೊಬೇಡ್ರಿ, ಹೋರ್ ನೀವು. ನಾನು ಹೋಗ್ಬೇಕು ಮಧ್ಯಾಹ್ನ ಅಂದ್ರೆ ಅದಕ್ಕೆ ರೊಟ್ಟಿ ಗಂಟೆ ಕಟ್ಕೊಂಡು ಹೋರ, ನನಗೆ ಹೊಲಕ್ಕದು ಬರಕ್ಕೆ ಆಗೋದಿಲ್ಲ, ಮತ್ತು ಉಪವಾಸ ವನವಾಸ ಉಳಿಯಂಗಿಲ್ಲ. ಇಲ್ಲ ಮನೆಗೆ ಬಂದು ತನಗ ಊಟ ಮಾಡಿ ಹೋರಿ.
ಹೋಗೋ ಮರ ಆತಾಗ ಮೊದ್ಲ ರಣ ರಣ ಬಿಸಿಲು ಎಲ್ಲಿ ಮತ್ತೆ ಮನೆಗೆ ಬಂದು ಊಟ ಮಾಡಕ್ಕೆ ಹೋಗ್ಬೇಕಿಲ್ಲ ನಾನು. ತಾತ ರೊಟ್ಟಿ ಕಂಟ ತೊಗೊಂಡು ಹೋಗ್ಬಿಡ್ತೀನಿ. ಅವರು ಬಸ್ ಒಂದು ಫ್ರೀ ಮಾಡಿಬಿಟ್ಟಾರಲ್ಲ, ಚಲೋ ಆಗ್ಬಿಟ್ಟೆ ತಗೋ.
ಗಿರ್ಜಿ, ನೂರು ವರ್ಷ ಆಯಸ್ಸು. ಶಾಂತಕ್ಕನ ಹೆಸರು ತೆಗತೀನಿ, ಶಾಂತಕ್ಕನ ಬಂದ್ಲ. ಶಾಂತಕ್ಕ ಬಾರೇ ಬಾ, ಒಳಗೆ ಬಂದ್ ಬಾ. ಓ ಮಲೇಶ್ನ, ಏಕೆ ಏನ ಹೋಗಿಲ್ಲ ಹೊಲಕ್ಕೆ?
ಇಲ್ರಿ ಶಾಂತಕಾರ, ಇನ್ನು ಹೋಗ್ಬೇಕಿತ್ತ ಗಿರ್ಜಿಗೆ ರೊಟ್ಟಿ ಗಂಟು ತೊಗೊಂಡು ಬಾವ ಹಂಗಾರ ಹೊಲಕ್ಕಂತಂದ್ರೆ ಆಕೇನೋ ನಿಮ್ಮ ಜೊತೆ ಸೀರೆ ತರ ಕೊಡ್ತಾ ಅಂತಲ್ಲ ಧಾರವಾಡಕ್ಕೆ, ಹಿಂಗಾಗಿ ಈಗ ಕಟ್ಕೊಡಂಗಾರ ಒಯ್ತೀನಿ ಅಂತ ಹೇಳತ್ತಿದ್ದೆ.
ಓ ಹೌದ್ರಿ, ಆಯ್ತು ಆಯ್ತು, ಈಗ ಕರ್ಕೊಂಡು ಹೋಗ್ಬಿಡ್ರಿ ಹಂಗಾರ. ಮತ್ತೆ ಯಾಕಂದ್ರೆ ನಾನು ಹೋಗಿ ಕರ್ಕೊಂಡು ಹೋಗ್ಬೇಕದ, ಮತ್ತೆ ನಾನು ಬೇರೆ ಕೆಲಸದ.
ಆತ ಆತ್, ಮತ್ತೇನು ಮಾಡ್ತೀರಿ? ಮಾಡ್ರಿ ಮಾಡ್ರಿ, ಇದನ್ನ ಮಾಡ್ರಿ ನೀವು. ಬಸ್ಗಳು ಫ್ರೀ ಅದಾವ, ಮತ್ತೇನು ಬೈಲಹೊಂಗಲ ಅಡ್ಯಾಡ್ರಿ, ಧಾರವಾಡ ಅಡ್ಯಾಡ್ರಿ.
ಅಯ್ಯೋ, ಹಿಂಗ್ಯಾಕೆ ಮಾಡ್ತಾನೆ ನಿನ್ ಗಂಡ? ಯಾ ಅದೊಂದು ಗಡ್ಬಿಡಿ ಗಂಡ ಬಿಡತ್ತಕ. ಶಾಂತಕ, ನನ್ನ ಕಾಲು ಮುರಿಸಂತದ ಇವ. ಮೊನ್ನೆ ನಮ್ಮ ಪೂಜಾನ್ ಮತ್ತೆ ತಗೋಬೇಕಂತ ಅಂದ್ರೆ ರೊಕ್ಕದ ಅಡಚಣೆ ಬಂದು ತಗೊಲೇ ಇಲ್ವಾನ. ಇವೆಲ್ಲ ಅರ್ಜೆಂಟ್ ಅರ್ಜೆಂಟ್ಲಿ ಬಂದ್ಬಿಡ್ತು ನೋಡಿ ನಮಗೂ ರೊಕ್ಕ ಪಕ್ಕ ಮತ್ತು ಕೈಯಾಗ ಇಟ್ಕೊಂಡಿದ್ವೆಲ್ಲ ಖರ್ಚಾಗಿ ಹೋದುವ. ನಾವು ಮದ್ವೆ ಇನ್ನ ಮುಂದೆ ಉಳಿತಿದ್ ಬಂಗಾರ ಒಂದಿಟ್ಟು ಸಾಲ ಸೋಲ ಮಾಡಿ ಏನ್ರ ತೊಗೊಂಡ್ರ ಅದು ಬಂಗಾರ ಬೆಳಿ ಅಂತ ಅನ್ಕೊಂಡಿದ್ದೆ. ಸಿದ್ಧಾರ್ಥ ನೋಡಿದ್ರೆ ತಾಬಿಡ್ತು ಬಿಡ ಮದ್ವೆ ಇದು ಮಾಡಿಬಿಟ್ಟ. ನಮಗೆ ಆ ನಮ್ಮನೆ ಯಾರು ಸಾಲ ಕೊಡ್ಬೇಕು? ಹಿಂಗಾಗಿ ಕೈಯಾನ್ ರೊಕ್ಕನ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಇದ್ದು ಅವನ ಖರ್ಚು ಮಾಡಿಬಿಟ್ಟಿನ. ಕಾಲುಂಗುರ ನೋಡಿಲ್ಲ ಪೂಟ ಬರಗಾಲ ಎರಡದಾಗೈತ. ಅದಕ್ಕೆ ಇವತ್ತು ಹೆಂಗಿರ್ ಧಾರವಾಡಕ್ಕೆ ಹೊಂಟೇವಲ್ಲ ಶಾಂತಕ, ಅಲ್ಲಿ ಕಾಲುಂಗುರ ತೊಗೊಂಡು ಬಂದ್ಬಿಟ್ಟು ಹಳೆ ಹಾಕಿ ಹೊಸ ತಂದ್ರ.
ಯವ್ವಾ ಗಿರಿಜಿ, ನಿನಗೆ ಹೇಳ್ತೆ ನಾನು, ಬಂಗಾರ ಬೆಳ್ಳಿ ಕೇಳು ಮಾತಿಲ್ಲ ಬಿಡ್ಲೆ. ಬೆಳ್ಳಿನೂ ಸಿಕ್ಕಾಪಟ್ಟೆ ತುಟ್ಟಾಗೈತಿ, ಬಂಗಾರ ಅಂತೂ ಒಂದು ನಲ್ವತ್ತಂತ. ಯವ್ವ ಛೇ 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 ಛೇ, ಬ್ಯಾಡವ ಬ್ಯಾಡವ ಬ್ಯಾಡ ಸುದ್ದಿದು. ಈ ನಮನಿ ತುಟ್ಟಾಗೈತ ಬಂಗಾರ ಬೆಳ್ಳಿ. ನಮ್ಮಂತಾರ ಮದ್ವೆ ಗಿದ್ವಿ ಮಾಡೋದು ಹೆಂಗ ಶಾಂತಕ ಮುಂದೆ? ಈಗ ನಮ್ಮ ಪೂಜಾ ಆದ್ಲು ಬಿಡು, ಹೆಣ್ಮಗಳಾದ್ಲು, ಅವ್ರ ಮಣ್ತನ ಚಲೋ ಇತ್ತು, ಅವರೇ ಎಲ್ಲ ಹಾಕಿ ಮಾಡ್ಕೊಂಡು ಹೋದ್ರುವ. ಈಗ ನಾಳೆ ನಮ್ಮ ತಮ್ಮನಿಗೆ ಮದ್ವೆ ಮಾಡ್ಕೋಬೇಕಂತಂದ್ರ ನನ್ನ ಸೊಸಿ ತರ್ಬೇಕಂದ್ರ ಒಂದು ಗಂಟನಾರ ಬೇಡ, ಮೂರು ತೊಲಿ ಗಂಟನ ಆಕೈತಿ. ಮೂರು ತೊಲಿ ಗಂಟ ಅಂದ್ರೆ ಒಂದು ತೊಲಿಗೆ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಈಗ ಆಗೈತಿ. ಇನ್ನು ನಮ್ಮ ತಮ್ಮಣ್ಣಿ ದೊಡ್ಡವಾಗಿ ಮದ್ವೆ ವಯಸ್ಸು ಬರ್ಬೋದ, ಬಂಗಾರ ಕೇಳೋ ಮಾತಾ ಅಲ್ಲ ಬಿಡತ್ತಾಗ. ಬೆಳ್ಳಿ ಗಂಟನ್ ಬರ್ತಾವ ಯಾರಿಗೆ ಗೊತ್ತು ಮುಂದೆ. ಏ ಇರ್ಬೇಕ್ಲಪ್ಪ ಚಿಚಿ, ನಮ್ಮಂತವ್ರದ್ದು ಬಂಗಾರ ತಗೊಳ್ಳೋ ಕಾಲಲ್ಲ ಬಿಡು. ಈಗ ಮೊನ್ನೆ ಮೊನ್ನೆ ಅರವತ್ತು ಅರವತ್ತೈದು ಸಾವಿರ ಇತ್ತೇವ ಹೋದ ವರ್ಷ. ಹೋದ ವರ್ಷ ಈಗ ಒಂದು ನಮ್ಮ ಇಕ್ಕಿ ಮದ್ವ್ಯಾಗ ಭಾಳ ಸವಿ ಇತ್ತಲೇ ಬಂಗಾರ. ನನ್ನ ಮದ್ವ್ಯಾಗಂತರೂ ಏನು ನೂರು ರೂಪಾಯಿದಾಗಿತ್ತು ಬಂಗಾರ. ಈಗ ನಮ್ಮ ನನ್ನ ಮಗನ ಮದ್ವೆ ಮಾಡ್ಬೇಕಾದ್ರೆ ಎಷ್ಟಿತ್ತು ಹಿಂಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇತ್ತೇವ. ನಾವು ರೊಕ್ಕ ಬಕ್ಕ ಇಟ್ಟು ಅವಾಗ ಬಂಗಾರ ಗಿಂಗಾರ ಮಾಡಿಸ್ಕೊಲಿಲ್ಲ. ನಮಗೇನು ಗೊತ್ತೇವ ಈ ನಮನಿ ಬಂಗಾರ ರೇಟ್ ಆಕೈತೆ ಅಂತ ಹೇಳಿ. ಈಗದು ಬಂಗಾರ ನೋಡೋದು ನೋಡಕ್ಕೂ ಕಾಲಿಲ್ಲ ಬಿಡಿ. ಈಗ ಆ ನಮನಿ ಆಗೈತೆ ಬಂಗಾರದ ರೇಟ್. ನಮಗೆಲ್ಲ ಕನ್ಸು. ಅಂದಂಗೆ ಶಾಂತಕ, ನಾನು ನಿಮ್ಮ ಮನೆಗೆ ಬರ್ಬೇಕಂತಿದ್ದೆ. ಸಿದ್ಧಾರ್ಥಗಳವ್ವ ಕೌಸಲ್ಯಕಾರ ಫೋನ್ ಮಾಡಿದ್ರೆ. ನಾನು ನಿನ್ನೆ ಪೂಜಾನ್ ಮುಂದೆ ಅಂದಿದ್ನಿವ, ಏನು ಮತ್ತು ಗ್ರ್ಯಾಂಡಾಗೆ ಒಂದು ರಿಸೆಪ್ಷನ್ ಮಾಡೋನು ಎಲ್ಲ ಮಂದಿ ಕರೆದಂತ ಅಂದಿದ್ರು. ಯಾಕೋ ಮದುವೆಗ ಅಂತಲೇ ಬೀಗ್ರ ಗಪ್ಪ ಆದ್ರಲ್ಲಂತೆ ಒಂದು ಮಾತು ಅನ್ನು ಹಂಗೆ ಅಂದಿದ್ವ ನಾ ಪೂಜಾನ್ ಮುಂದೆ. ಪೂಜಾ ಹೋಗಿ ಅವ್ರ ಅತ್ತಿ ಮುಂದೆ ಅಂದ್ಲಂತ. ಅವ್ರ ಅತ್ತಿ ನನ್ನ ಫೋನ ಹಚ್ಚಿದ್ಲ, ಇಲ್ರಿ ಬೀಗ್ರ ನಾವು ಸ್ವಲ್ಪ ಈಗ ಅದೆಲ್ಲ ಮರ್ತ ಬಿಟ್ನಿ, ಮಾಡೋಣ್ರಿ ರಿಸೆಪ್ಷನ್ ಈಗ ಇಟ್ಕೊಳ್ಳೋನು, ಮತ್ತು ನಿಮ್ಮ ಭಟ್ರ ದಿನ ನೋಡಂತ ಹೇಳ್ಬಿಡ್ರಿ ಅಂತಂದ್ರ ಅವ್ರ. ಅದಕ್ಕೆ ಅತ್ತ ಸಾಂಬಾರ್ ಕಡೆ ಹೋಗಿ ಚಲೋ ದಿನ ಆಗತ್ತೆ ಅಂತ ಹೇಳಿ ಕೇಳ್ಕೊಂಡು ಬರೋಣ. ಏ ಎಬ್ರೇಷನ್, ಈ ಸಂಕ್ರಾಂತಿ ಮುಗಿತನಕ ಯಾರು ಮಾಡ್ತಾರಲ್ಲ ಕಾರ್ಯ, ಸಂಕ್ರಾಂತಿ ಖರಿ ಎಲ್ಲ ಮುಗಿಲಿ, ನಿಧಾನಕ್ಕೆ ಹೋಗಿ ಕೇಳ್ಕೊಂಡು ಬರೋಣ ಗಪ್ಪ. ನಿಮ್ಮ ಬೀಗ್ರಿಗೂ ಹೇಳ ಸಂಕ್ರಾಂತಿ ಖರಿ ಎಲ್ಲ ಮುಗಿಲಿ, ಹುಡುಗರಿಗೆ ಒಳ್ಳೇದಾಗ್ಬೇಕ. ಆವಾಗ ಕೇಳ್ಕೊಂಡು ಬರೋಣ, ಆಮೇಲೆ ಅವ್ರು ಹೇಳೋಣ, ಆಮೇಲೆ ಅವರೆಲ್ಲ ತಯಾರಿ ಮಾಡ್ಕೊಳ್ರಕ್ಕ. ಅಯ್ಯೋ ಹೌದಲ್ಲ ಶಾಂತಕ, ನಾನು ಮರ್ತ ಬಿಟ್ಟಿದ್ದೆ ನೋಡುವ. ಏನ್ ಬಿಡಿ ಈಗ ನೆನಪೇ ಇರೋದಿಲ್ಲ ಇಂಥವೇನು. ಸಂಕ್ರಾಂತಿ ಕರಿಯಲ್ಲ, ಈಗ ಯಾರು ಮಾಡ್ತಾರಂತ ಶುಭ ಕಾರ್ಯ? ಛೆ ಛೆ ಛೆ, ನಾನು ಮರ್ತ ಬಿಟ್ಟಿದ್ದೆ. ನಾನು ಹಂಗ ತಲೆಯಾಗ ಬಂದು ಪೂಜಾನು ನನ್ನ ಹಂಗ ಯಾವ್ದೋ ಹುಡುಗಿ ಪಾಪ ಅದಕ್ಕೆ ಏನು ಗೊತ್ತ, ಅದು ರತಿ ಮುಂದೆ ನನ್ನ ಹಂಗ ಅಂದಿತ್ತಂತ. ಹೌದು ಹೌದು, ಫೋನ್ ಹಚ್ಚಿ ಹೇಳ್ತೀನಿ ತಗೋಣ, ಸಂಕ್ರಾಂತಿ ಮುಗಿಲ್ರಿ ಆಮೇಲೆ ಮಾಡೋಣ. ಹಂಗೂ ಲೇಟ್ ಆಗೈತಿ ಹಿಂಗೂ ಲೇಟ್ ಆಗೈತಿ, ಸಂಕ್ರಾಂತಿ ಮುಗಿದ ಬಿಡ್ಲಿ, ಕಾಲಾಗೈತಿ ಸಂಕ್ರಾಂತಿ ಅಂದಿನಿ. ಶಾಂತಕ, ಸಿದ್ಧಾರ್ಥಗಳು ಅವರು ಹೊಲ ಹೊಲಕ್ಕೆ ಫಲ ಅದ ಅವರು ಹೋಗಂಗಿಲ್ಲ. ನಾವೇ ಕರಿ ನನ್ನ ಸಂಕ್ರಾಂತಿಗಿಲ್ಲೇ ಹೊಲಕ್ಕೆ ಹೋಗಿ ಎಲ್ಲಾರು ಕೂಡ ಉಂಡು ಬರೋಣಂತ. ಕೇಳ್ತಿ ಅಲ್ಲೇ ಪಾಪ ಅವ್ರ ಮನೆಗೆ ಹೋದ ಎಷ್ಟು ಕಾಳಜಿ ಮಾಡ್ತಾರ, ಏನು ತಾನ ಏನು ಕತಿ. ಕರಿ ಹೆಂಗಿದ್ರು ನಿಮ್ಮ ನಮ್ಮ ಹೊಲ ಆಜು ಬಾಜುನ ಅದಾವ, ಎಲ್ಲಾರು ಕೂಡ ಅಡಿಗೆ ಮಾಡ್ಕೊಂಡು ಹೋಗಿ ಅಲ್ಲಿ ಒಂದು ನಿಮ್ಮ ಹೊಲದಾಗರೆ ನಮ್ಮ ಹೊಲದಾಗರೆ, ಇಲ್ಲ ಬ್ಯಾಡಪ್ಪ ನಿಮ್ಮ ಹೊಲದ ನಮ್ಮ ಹೊಲದ ಮ್ಯಾರಿಕೊಂತ ಊಟ ಮಾಡಿ ಮಸ್ತ್ ಪಕ್ಕಿ ಸಂಕ್ರಾಂತಿ ಮಾಡಿ ಬರೋಣಂತ. ಆತ್ ತಗೋ, ಈ ವಿಚಾರ ಹೇಳಕ್ಕೆ ಫೋನ್ ಮಾಡಿರ್ತೀನಲ್ಲ ಅವಾಗ ಸಂಕ್ರಾಂತಿಗೆ ಎಲ್ಲಾರನ್ನೂ ಕರ್ಕೊಂಡು ಬಂದ್ಬಿಡ್ರಿ ಅಂತೇಳಿ ಫೋನ್ ಮಾಡಿರ್ತೀನಿ. ಹ್ಞೂ ಹೇಳ, ನಮ್ಮ ಮ್ಯಾಲಿನ ಮನೆ ಇವಂಗೆ ಟ್ಯಾಕ್ಟರ್ ತೊಗೊಂಡ್ ಬಾ ಅಂತ ಹೇಳ್ತಾನೆ, ಟ್ಯಾಕ್ಟರ್ನ ಹೋದ್ರ ಯಾರು ಕೂಡ.
ಹ್ಞೂ ಆತ್ ತಗೋ. ಅವ್ವ, ನಾ ಎದಕ್ಕೋ ಬಂದೀನಿ, ನೀ ಮಾತು ಹಚ್ಕೊಂಡು ನಿಂತು ಬಿಡ್ತೀನಿ ನೋಡ್ಲಿ ಗಿರ್ಜಿ ಆತಾಗ. ಟೈಮ್ ಆಕೈತ್ರಿಪ್ಪ ಬಿಸ್ಲಾಗ, ನನಗೂ ಮೊದ್ಲು ನಂಗೆ ಬಿಸ್ಲು ಆಟಾಡಕ್ಕೆ ಆಗೋದಿಲ್ಲ. ಮ ಕಾಲು ಮಾ ನೋವು ಬರ್ತಾವ ಗಿರ್ಜಿ. ಲಗುನ ಹೊಂಟೋತ್ಲೆ ಹೋಗಿ ಹೊಂಟೋತ್ಲೆ ಬರೋ ನಡಿ. ನಾಡಕ ಮೊದ್ಲ ಬಸ್ಸುಗಳು ಭಾಳ ರಶ್ ಆಕ್ಕಾವ. ಶಾಲಿ ಬಿಡು ಹುಡುಗರು ಟೈಮ್ ಆತಂದ್ರೆ ಬಸ್ಗಳು ಹತ್ತಾಕ ನಿಗು ಮಾತಲ್ಲ ನಮಗ. ನೀ ಏನು ಚೆನ್ಗಿ ಹಾವಂಗದಿ ಎಲ್ಲರ ಹಾಶ್ ಹತ್ತಿ ನನಗೆ ನಿಗು ಮಾತಲ್ಲ. ಅದಕ್ಕೆ ಶಾಲಿ ಬಿಡೋಕ್ಕಿಂತ ಮುಂಚೆ ಹೋಗಿ ಲಗುನ ಬಂದ್ಬಿಡೋಣಂತ ನಡಿ. ಲಘು ರೆಡಿ ಯಾಕೆ, ಕೆಲ್ಸ ಮುಗಿದ್ಲು ಎಲ್ಲ? ಹ್ಞೂ ಕೆಲಸ ಆಗೈತಿ, ಇನ್ನ ಜಳಕಿಲ್ ಬಿಡ ಸಂತಕ. ಒಲಿ ಮೇಲೆ ಒಂದು ಎರಡು ಸಮ ನೀರು ಇಟ್ಟೇನ್ವಾ, ಎರಡು ಚರಿಗೆ ನೀರು ಇಟ್ಟೇನಿ. ಬಚ್ಚಲಕ್ಕೆ ಹೋಗಿ ನೀರು ಹಾಕೊಂಡು ಒಂದು ಸೀರೆ ಸುತ್ಕೊಂಡು ಪೌಡರ್ ಹಚ್ಕೊಂಡು ಬಂದ್ಬಿಡ್ತೇನೆ ನಡೀನಿ. ಚ- ಚೀಲ ತಗೊಳಕ್ ಬಂದ ಬಿಡ್ತೇನೆ ನಿಮ್ಮ ಮನೆ ಬಾಗ್ಲಕ್ಕೆ. ಕ್ವಾನಂತಕ್ಕೆ ಊರು ಕ್ವಾನಂತಕ್ಕೆ ಬೆಳಗ್ಗೆ ನಿನ್ನೆ ಹೇಳಿ ಲಘು ರೆಡಿ ಆಗಂತ ನಿನ್ ಧಾಡಿಲ್ಲ. ಹೋಗ ಲಘುನ ಜಳಕ ಮಾಡಿ ಸೀರೆ ಸುತ್ತಾಕೊಂಡು ಬರೋ. ಹಾ ಹಾ ಎಟ್ಟೊತ್ತ ನಿಲ್ಲಕ್ ಹೋಗ್ಬೇಡ ಮಗಳ, ಹೋಗ್ ಮೊದ್ಲು ಹೋಗು. ನಾನು ಹೋಗಿ ಒಂದಿಟ್ಟು ಪೂಜೆ ಮಾಡ್ತೇನೆ. ನಾನು ಜ- ಜಳಕ ಮಾಡೋದಕ್ಕೆ ನಿಮ್ಮ ಮನೆಗೆ ಹೇಳಕ್ಕಂತ ಬನ್ನಿ. ಮತ್ತು ನಿನ್ನ ಸಂಬಂಧ ಲೇಟ್ ಆಗಬಾರ್ದು ನೋಡಿ ಹೋಗೋದು. ಅದಕ್ಕೆ ನಾನು ಪೂಜೆ ಮಾಡ್ತೀನಿ, ಹೊಂಟೊತ್ಲಿ ಹೋಗಿ ಬಂದ್ಬಿಡೋಣಂತ. ಹ್ಞೂ ಆತ್ ತಗೋ. ಲಘು ರೆಡಿ ಆಗ್ಲಿ ಗಿರ್ಜಿ, ಟೈಮ್ ವೇಸ್ಟ್ ಮಾಡ್ಬೇಡ. ಓನಿ ಗುಂಟ ಒದರ್ಕೊಂಡು ಹೋಗ್ತೀನಿ. ಹಾ ಹಾ ಆಕೆನ್ ತಗೋ.